ಈ ಲೇಪಾಕ್ಷಿ ಲೇಪಾಕ್ಷಿ ಟ್ರಿಪ್ಪಲ್ಲಿ ನಾನು ರೋಡ್ ಸೈಡಲ್ಲಿ ಒಂದು ಅದ್ಭುತವಾದ ಬಜರಂಗಿ ಸ್ವಾಮಿನ ನೋಡಿದ್ದೀನಿ. ನಿಮಗೆ ನೋಡ್ತೀನಿ ನೋಡಿ.
रघुनंदन रघु रघुनंदन रघुवर सेवन रघुपति छायन शतयोजन शत शतयोजन शरधि नियोजन शर परि।
ನೋಡ್ತಾ ಇದ್ದೀರಾ? ನನ್ನ ಹಿಂದೆ ಎಷ್ಟು ಚೆನ್ನಾಗಿ ಒಂದೇ ಕಣ್ಣಲ್ಲಿ ನೋಡ್ಬೋದು. ನೋಡ್ತಾ ಇದ್ದೀರಾ? ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಾನು ಲೇಪಾಕ್ಷಿ ರೈಡ್ನ. ಟೋಟ್ಲು ನಲ್ವತ್ತೈದು ಕಿಲೋಮೀಟರ್ ಇತ್ತು. ನಲ್ವತ್ತೈದರಲ್ಲಿ ನಾನು ಮೂವತ್ತ್ಮೂರು ಬಂದುಬಿಟ್ಟಿದ್ದೀನಿ. ಇನ್ನು ಬರೀ ಹನ್ನೊಂದು ಹನ್ನೊಂದು ಕಿಲೋಮೀಟ್ರ್ ಇದೆ, ಹನ್ನೆರಡು ಹನ್ನೊಂದು ಇದೆ ಅಷ್ಟೇ. ಇದು ಹೋಗ್ಬಿಟ್ಟು ಲೇಪಾಕ್ಷದಲ್ಲಿ ವೀಡಿಯೋ ಮಾಡಬೇಕು ಇವಾಗ. ಕರ್ನಾಟಕದ ಬಾರ್ಡ್ರು ಇಲ್ಲಿಗೆ ಮುಕ್ತಾಯ ಆಯಿತು. ಇವಾಗ ಹೋಗೋದು ಮುಂದಕ್ಕೆ ಆಂಧ್ರಾಗೆ, ಆಂಧ್ರಾಗೆ ಎಂಟ್ರೆನ್ಸ್ ಇವಾಗ. ಅಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಸುಂದರವಾಗಿ ಕಟ್ಟಿದ್ದಾರೆ ರಾಮನ ದೇವಸ್ಥಾನ. ಕಲೆ ನೋಡ್ಬೋದು, ಸುತ್ತು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಫೈನಲಿ ಏಳು ಗಂಟೆಗೆ ಬಿಟ್ಟಿದ್ದು, ಬೆಳಿಗ್ಗೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಲವತ್ತೈದು ಕಿಲೋಮೀಟ್ರು ಈ ಸೈಕಲ್ನಲ್ಲಿ ತುಳಿದುಕೊಂಡು ಲೇಪಾಕ್ಷಿಗಂತೂ ಬಂದುಬಿಟ್ಟಿದ್ದೀನಿ. ನಾನು ಹಿಂದೆ ನೋಡ್ತಾ ಇರ್ಬೋದು ನೀವು. ಫೈನಲಿ ಲೇಪಾಕ್ಷಿಗಂತೂ ಬಂದುಬಿಟ್ಟಿದ್ದೀನಿ. ಇವಾಗ ನನ್ನ ಕೈಲಿ ಮೇಲೆ ಕತ್ತೋಕ್ಕೂ ನಡ್ಕೊಂಡು ನಡ್ತಕ್ಕೂ ಕೂಡ ಆಗ್ತಾಯಿಲ್ಲ. ಯಾಕಂದರೆ ನಾಲ್ಕು ಅವರ್ನಲ್ಲಿ ನಲವತ್ತೈದು ಕಿಲೋಮೀಟ್ರ್ ಮುಗಿಸಿರೋದು ಫಸ್ಟ್ ಟೈಮು. ಅದಕ್ಕೋಸ್ಕರ ಒಂದು ಹಾಫ್ ಆನ್ ಅವರು ರೆಸ್ಟ್ ತಗೊಂಡು ಮತ್ತೆ ಲೇಪಾಕ್ಷಿನೋಗಿ ಮೇಲ್ಗಡೆ ನೋಡಬೇಕು. ಅಲ್ಲಿಗೆ ಇವಾಗ ನಾವು ಹೋಗೋದು. ಅಲ್ಲಿ ಟಿಕೆಟ್ ಆದರೆ ತಗೋಬಿಟ್ಟಿದ್ದೀನಿ, ಟೆನ್ ರುಪೀಸು ಟಿಕೆಟು. ಇವಾಗ ಹೀಗೆ ಮೇಲಕ್ಕೆ ಹೋಗೋಣ. ಇಲ್ಲಿ ಪಾರ್ಕ್ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಜಟಾಯು ಪಕ್ಷಿ ನೋಡೋದಕ್ಕೆ ಸ್ಟೆಪ್ಸ್ ಹತ್ಕೊಂಡು ಬರಬೇಕು. ಇದು ಸ್ವಲ್ಪ ಮೇಲ್ಕ್ ಹೋದರೆ ಜಟಾಯು ಪಕ್ಷ ನಾನು ಹಿಂದೆ ಆಗಲೇ ನೋಡ್ತಾ ಇರ್ಬೋದು ನೀವು. ಅಲ್ಲಿ ಕ್ಲೋಸ್ ಮಾಡಿದ್ದಾರೆ, ಇಲ್ಲಾಂದರೆ ನಾವು ಹಿಂಗೆ ಹತ್ಬೋದು, ಹಿಂಗೆ ನೋಡ್ಬೋದಾಗಿತ್ತು. ಇಲ್ಲಿ ಚಿಕ್ಕದಾಗಿ ದೇವಸ್ಥಾನ ಅಂದ್ಕೊಂಡೆ ನಾನು ಇದನ್ನು, ಆದರೆ ಇದು ದೇವಸ್ಥಾನ ಅಲ್ಲ, ಇದರೊಳಗಡೆ ದೇವರು ಕೂಡ ಇಲ್ಲ. ನೀವು ನೋಡ್ಬೋದು, ನೋಡ್ತಿದ್ರಾ? ಬರ್ರಿ ಹೆಸರುಗಳು ಬರ್ದಿಕ್ಕವ್ರು ಇದ್ರೊಳಗಡೆ. ದೇವ್ ದೇವಸ್ಥಾನನೂ ಅಲ್ಲ, ನಾನು ದೇವಸ್ಥಾನ ಅಂದ್ಕೊಂಡೆ. ಇಲ್ಲಿ ಜಟಾಯು ಪಕ್ಷಿ ಮಾತ್ರ ಇರೋದು. ಇನ್ನು ಸ್ವಲ್ಪ ಹತ್ತು ಕಡೆ ಹೋಗಿ ಅಲ್ಲಿ ನೋಡಿದ್ರೆ ಲೇಪಾಕ್ಷಿ ದೇವ್ ದೇವಸ್ಥಾನ ಅಲ್ಲಿರೋದು. ನಾವು ಅಲ್ಲಿಗೆ ಹೋಗಬೇಕು. ಇದನ್ನು ಮುಗಿಸ್ಕೊಂಡು ಲೇಪಾಕ್ಷಿ ಊರು ನೋಡಿ ಎಷ್ಟು ಚೆನ್ನಾಗಿದೆ.
ಈ ಲೇಪಾಕ್ಷಿಗೆ ಲೇಪಾಕ್ಷಿ ಅಂತ ಹೆಸರು ಯಾಕೆ ಬಂತು, ಯಾರು ಕೊಟ್ಟರು ಎಲ್ಲ ತಿಳ್ಕೊಳ್ಳೋಣ. ಒಂದ್ಸರಿ ರಾವಣನಿಗೆ ಕೋಪ ಬಂದುಬಿಟ್ಟು ಪಕ್ಷಿ ಇರುತ್ತಲ್ಲ, ಅದ್ರ ರೆಕ್ಕೆಗಳನ್ನು ಕತ್ತರಿಸ್ಬಿಡ್ತಾನಂತೆ. ಆಮೇಲೆ ಕೆಳಗೆ ಬಿದ್ದ ಪಕ್ಷಿ ಶ್ರೀರಾಮ ಮಾರ್ಗ ಬರೋದನ್ನು ಕಾದು ರಾವಣ ಸೀತೆ ಮಾತೆಯನ್ನು ಕದ್ದೊಯ್ದನ್ನು ತಿಳಿಸ್ಬಿಡ್ತಾನಂತೆ ರಾಮನಿಗೆ. ರಾಮನು ಅದನ್ನು ಅದನ್ನು ಲೇ ಪಕ್ಷಿ ಎಂದು ಕರೆದು ಲಯದಲ್ಲಿ ಲೀನವಾಗುವಂತೆ ಮಾಡಿದನಂತೆ. ಲೇ ಪಕ್ಷಿ ಎಂದದ್ದೇ ಈ ಈ ಸ್ಥಳಕ್ಕೆ ಲೇಪಾಕ್ಷಿ ಎಂದ ಹೆಸರು ಬರಲು ಕಾರಣವಾಯಿತು. ಇದು ನೀವೇನು ನೋಡ್ತಾ ಇದ್ದೀರಾ, ಇದು ಸಾಕ್ಷಾತ್ ಹನುಮಾನ್ಜಿಯ ಪಾದ ಪಾದದ ಗುರುತು. ಇದು ನೋಡ್ಬೋದು ನೀವು ಎಷ್ಟು. ಇದು ನೋಡ್ಬೋದು ನಮ್ಮ ರೈತನ ನಮ್ಮ ರೈತ ಇಲ್ಲ ಇದ್ದಾನೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ,
आत्मा रामानन्दरमण आत्मा रामानन्दरमण अच्युत केशव हरिनारायण अच्युत केशव हरिनारायण।
ಈಗ ಲೇಪಾಕ್ಷಿಯ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಒಳಗಡೆ ಇರೋದು ಶ್ರೀ ವೀರಭದ್ರ ಸ್ವಾಮಿ. ಇವಾಗ ದೇವಸ್ಥಾನ ಎಲ್ಲ ಹೆಂಗಿದೆ ಅಂತ ಎಲ್ಲ ನೋಡಿಕೊಂಡು ಬರೋಣ. ಈ ಥರ ಇದೆ ಎಂಟ್ರೆನ್ಸು. ಹೋಗೋ ಒಳಗಡೆಗೆ ಹೋಗೋಣ. ಇದನ್ನು ಮೆಚ್ಕೊಳ್ಬೇಕು. ಎಲ್ಲಿದೆ ಫುಟ್ ವಾಶ್ ಸ್ಟೇಷನ್ ಅಂತ. ವಿಜಯನಗರ ಅರಸರ ಆಳ್ವಿಕೆ ಸಮಯದಲ್ಲಿ ಈ ದೇವಸ್ಥಾನವನ್ನು ಕಟ್ಟಿರೋದು ಅಂತ ಹೇಳ್ತಾರೆ. ಕೃಷ್ಣದೇವರಾಯನ ತಮ್ಮ ಅಚ್ಯುತರಾಯನ ಕಾಲದಲ್ಲಿ ಪೆನುಗೊಂಡ ಪ್ರದೇಶಕ್ಕೆ ಕೋಶಾಧಿಕಾರಿಯಾಗಿದ್ದ ವಿರೂಪಣ್ಣ ಈ ದೇವಸ್ಥಾನ ಕಟ್ಟಿಸಿದರು ಎನ್ನುವ ಮಾಹಿತಿ ಇದೆ. ರಾಮಾಯಣ ಕಾಲದಲ್ಲಿ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋಗುವಾಗ ಜಟಾಯು ಪಕ್ಷಿ ರಾವಣನನ್ನು ತಡೆಯಿತಂತೆ.
ಭವಭಯಹರಣ ವಂದಿತ ಚರಣ ಭವಭಯಹರಣ ವಂದಿತ ಚರಣ ರಘುಕುಲಭೂಷಣ ರಾಜೀವಲೋಚನ ರಘುಕುಲಭೂಷಣ ರಾಜೀವಲೋಚನ ಆದಿನಾರಾಯಣ ಅನಂತ ಶಯನ ಆದಿನಾರಾಯಣ ಅನಂತ ಶಯನ ಸಚ್ಚಿದಾನಂದ ಸತ್ಯನಾರಾಯಣ ಸಚ್ಚಿದಾನಂದ ಸತ್ಯನಾರಾಯಣ ಆತ್ಮ ರಾಮಾನಂದ ರಮಣ ಆತ್ಮ ರಾಮ ಆನಂದ ರಮಣ.
ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಅಲ್ಲಿ ದೇವರಿಗೆ ಏನಕ್ಕಿಲ್ಲ, ಅಲ್ಲಿ ಏನಕ್ಕಿಲ್ಲ ಅಂತ ಗೊತ್ತಿಲ್ಲ. ಕ್ಲೀನ್ ಮಾಡ್ತಾ ಇದ್ದಾರೆ ಆ ಟೈಮಲ್ಲಿ. ಮತ್ತು ಈ ಒಂದೊಂದು ಸ್ತಂಭಕ್ಕೆ ಒಂದೊಂದು ದೇವರು ಇಟ್ಟಿದ್ದಾರೆ, ಕೆತ್ತನೆ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿದೆ ಅಂತ
ಆತ್ಮ ರಾಮಾನಂದ ರಮಣ.
ನಾನಂತೂ ಲೇಪಾಕ್ಷಿ ದೇವಸ್ಥಾನಕ್ಕೆ ಮೊದಲ ಸಾರಿನೇ ಬಂದಿರೋದು. ಕೆತ್ತನೆ ಮಾತ್ರ ಸೂಪರಾಗಿದೆ. ಇಲ್ಲಿಂದ ಹೊರ್ಗಡೆಗೆ ಮೊದಲು ಓಪನ್ ಇತ್ತೇನೋ, ಈಗ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಆತ್ಮ ರಾಮಾನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ ಅಚ್ಯುತ ಕೇಶವ ಹರಿನಾರಾಯಣ.
ಇದು
ಭವಭಯಹರಣ ವಂದಿತ ಚರಣ ಭವಭಯಹರಣ
ಇಲ್ಲಿ ನೋಡಿ ಎಷ್ಟು ದೂರ ಇದೆ, ಮತ್ತು ಇಲ್ಲಿಂದ ಅಲ್ಲಿಗೂ ಕೂಡ ಎಷ್ಟು ದೂರ ಇದೆ. ತುಂಬ ದೊಡ್ಡದಾಗಿದೆ ದೇವಸ್ಥಾನ ಅಂತೂ.
ಇಲ್ಲಿ ನೋಡ್ಬೋದು ನೀವು, ಪ್ರತಿ ಸ್ತಂಭಕ್ಕೂ ಬೇರೆ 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 ತರಹದ ದೇವರುಗಳನ್ನು ಇಲ್ಲಿ ನೋಡ್ಬೋದು ನಾವು. ಪ್ರತಿ ಸ್ತಂಭದಲ್ಲಿ ನೋಡಿದ ದೇವರು ಮತ್ತೆ ಇನ್ನೊಂದು ಸ್ತಂಭದಲ್ಲಿರೋ ಬೇರೆ ದೇವರು ಇರ್ತೈತೆ ನೋಡಿ. ಈ ದೇವಸ್ಥಾನವು ಏಳು ಪ್ರಕಾರಗಳಷ್ಟಿತ್ತಂತೆ, ಅಷ್ಟು ವಿಸ್ತಾರವಾಗಿತ್ತು. ಈಗ ಉಳಿದಿದ್ದು ಕೇವಲ ಮೂರು ಪ್ರಕಾರಗಳು ಮಾತ್ರ. ಉಳಿದಿದ್ದು ಊರು ಬೆಳೆದಂತೆ ಊರೊಳಗೆ ಸೇರೋಯ್ತಂತೆ. ಈ ದೇವಸ್ಥಾನ ಕೂರ್ಮಶೈಲವೆಂಬ ಆಮೆಯ ಆಕಾರದ ಬೆಟ್ಟದ ಮೇಲೆ ಕಟ್ಟಲಾಗಿದೆ ಅಂತ ಹೇಳ್ತಾರೆ. ಬದಿಯಿಂದ ಕಲ್ಲುಗಳನ್ನು ಜೋಡಿಸಿದ್ದಾರೆ. ವೀಣಾ ಅದಕ್ಕಾಗಿ ತಳಪಾಯವಾಗಲಿ ಅಥವಾ ಆಧಾರವಾಗಲಿ ಕಂಡುಬರೋದಿಲ್ಲಂತೆ. ದೇವಸ್ಥಾನದ ಮೊದಲ ಪ್ರಕಾರಗಳಲ್ಲಿ ಸ್ತಂಭಗಳಲ್ಲಿ ಶಿವಪಾರ್ವತಿಯರ ಮುಂದೆ ರಂಭೆ ನಾಟ್ಯ ಮಾಡುವುದು ಮತ್ತು ಅಲ್ಲಿನ ಸಭಾಸದರಾಗಿ ಮುನಿವರ್ಯರು ಹಾಗೂ ಮತ್ತಿತರರು ವೀಕ್ಷಿಸುತ್ತಿರುವ ದೃಶ್ಯ ಮತ್ತು ರಂಭೆ ಬೃಹದೇಶ್ವರ ನಾಟ್ಯಗುರು ರನ್ನು ನೋಡುತ್ತಾ ನರ್ತನ ಮಾಡುವಂತಿದೆ.
ಇಲ್ಲಿಂದ ಏನು ನೋಡ್ತಾ ಇದ್ದೀರಾ, ಅಲ್ಲಿಗೂ ಹೋಗೋಣ.
ಈ ಆಸ್ಥಾನದಲ್ಲಿ ಪರಮೇಶ್ವರ, ಪಾರ್ವತಿ ಮತ್ತಿತರರು ಕುಳಿತು ನರ್ತನ ನೋಡುತ್ತಿರುವ ಕೆತ್ತನೆಗಳು ಇದಾವಂತೆ. ಮತ್ತೆ ಈ ಸ್ತಂಭಗಳಿಗೆ ಯಾವುದೇ ಆಧಾರವಿಲ್ಲ. ಈ ಸ್ತಂಭಗಳು ಹಾಗೆ ನಿಲ್ಲಿಸ್ಬಿಟ್ಟಿರೋದಷ್ಟೆ.
ಚರಣ ರಘುಕುಲಭೂಷಣ ರಾಜೀವಲೋಚನ ರಘುಕುಲಭೂಷಣ ರಾಜೀವಲೋಚನ ಆದಿನಾರಾಯಣ ಅನಂತ ಶಯನ ಆದಿನಾರಾಯಣ ಅನಂತ ಶಯನ ಸಚ್ಚಿದಾನಂದ ಸತ್ಯನಾರಾಯಣ ಸಚ್ಚಿದಾನಂದ ಸತ್ಯನಾರಾಯಣ ಆತ್ಮ ರಾಮಾನಂದ ರಮಣ ಆತ್ಮ ರಾಮ
ಇಲ್ಲಿ ಒಂದೊಂದು ಕಲೆನೂ ಅದ್ಭುತವಾಗಿ ಕಟ್ಟಿದ್ದಾರೆ.
ಈಗಿನ ಕಾಲದಲ್ಲಿ ಈ ಥರ ಸ್ತಂಭಗಳನ್ನ ಕೆತ್ತನೆ ಮಾಡಬೇಕು ಅಂದರೆ ನೀವು ನೂರು ಕೋಟಿ ಕೊಡಿ, ಬೇಕಾದರೆ ಒಂದು ಐವತ್ತು ವರ್ಷ ಟೈಮ್ ಕೊಡಿ, ಈ ಥರ ಕೆತ್ತನೆ ಮಾಡೋಕ್ಕೆ ಮಾತ್ರ ಸಾಧ್ಯನೇ ಇಲ್ಲ. ಲೇಪಾಕ್ಷಿಯಲ್ಲಿ ಯಾವ ಥರ ಮಾಡಿದ್ದಾರೆ ಆ ಥರ ಮಾಡೋಕ್ಕೆ ಅಷ್ಟು ಸ್ತಂಭಗಳಲ್ಲಿ ಅಷ್ಟು ಕೆತ್ತನೆಗಳನ್ನ ನೋಡ್ಬೋದು ನೀವು. ಈ ಅಷ್ಟು ಮಾಡೋದಕ್ಕೆ ಅಸಾಧ್ಯ ಮಾತು ಈಗಿನ ಕಾಲದಲ್ಲಿ. ಅನ್ ಬೇಕಾದರೆ ನೋಡಿ ಒಂದ್ಸಲಿ ಹೋಗ್ಬಿಟ್ಟು.
ಆನಂದ ರಮಣ ಆತ್ಮ ರಾಮಾನಂದ ರಮಣ ಆತ್ಮ ರಾಮಾನಂದ ರಮಣ ಆತ್ಮ ರಾಮಾನಂದ ರಮಣ ಆತ್ಮ ರಾಮಾನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ ಅಚ್ಯುತ ಕೇಶವ ಹರಿನಾರಾಯಣ ಭವಭಯಹರಣ ವಂದಿತ ಚರಣ ಭವಭಯಹರಣ ವಂದಿತ ಚರಣ ರಘುಕುಲಭೂಷಣ ರಾಜೀವಲೋಚನ ರಘುಕುಲಭೂಷಣ ರಾಜೀವಲೋಚನ ಆದಿನಾರಾಯಣ ಅನಂತ ಶಯನ ಆದಿನಾರಾಯಣ ಅನಂತ ಶಯನ ಸಚ್ಚಿದಾನಂದ ಸತ್ಯನಾರಾಯಣ ಸಚ್ಚಿದಾನಂದ ಸತ್ಯನಾರಾಯಣ ಆತ್ಮ ರಾಮಾನಂದ ರಮಣ ಆತ್ಮ ರಾಮಾನಂದ ರಮಣ.
ಈ ದೇವಸ್ಥಾನ ನೋಡ್ತಾ ಇದ್ರೆ ಫುಲ್ ಆರಾಮಾಗೋಯ್ತು. ಯಾಕಂದರೆ ನನ್ನ ಲೈಫಲ್ಲೇ ನಾನು ದೊಡ್ಡ ದೇವಸ್ಥಾನ ತಿರುಪತಿ ಬಿಟ್ಟರೆ ಮತ್ತೆ ಇದನ್ನೇ ನೋಡ್ತಾ ಇರೋದು. ಇಂಥ ದೇವಸ್ಥಾನವನ್ನು ನೀವು ಒಂದ್ಸರಿ ವಿಸಿಟ್ ಮಾಡಿ. ಈ ಸ್ತಂಭ ಇದೆಯಲ್ಲ, ಮೇಲ್ಚಾವಣಿಯಲ್ಲಿನ ಕಮಲದಲ್ಲಿ ಗುರುತ್ವಾಕರ್ಷಣೆ ಬಲವನ್ನು ಅಳವಡಿಸಿದ್ದಾರಂತೆ. ಇಲ್ಲಿರುವ ಬಲ ಬಲಬದಿಯ ಎಂಟು ಅಡಿ ಎತ್ತರದ ಸ್ತಂಭ ಒಂದು ಕೆಳಗಿನ ನೆಲಕ್ಕೆ ತಾಗದೆ ನಿಂತಿದೆ ಅಂದರೆ ನಂಬ್ತೀರಾ? ಅಂದರೆ ಸ್ತಂಭದ ಬುಡ ಕಲ್ಲಿನ ಮೇಲೆ ನಿಂತಿಲ್ಲ. ಮೊದಲೆಲ್ಲ ಬಟ್ಟೆ ಅಥವಾ ಕಾಗದವನ್ನು ಒಂದು ಕಡೆಯಿಂದ ಹಾಕಿ ಮತ್ತೊಂದು ಕಡೆ ತೆಗಿತಾ ಇದ್ರು. ಆಂಗ್ಲ ಇಂಜಿನಿಯರ್ ಅಂದರೆ ಬ್ರಿಟಿಷವರು ಒಬ್ಬನಿಗೆ ಇದು ಸಾಧ್ಯವಾಗದ ಮಾತು ಎನಿಸಿ, ಅಂದರೆ ನಂಬಲಿಲ್ಲಂತೆ ಅವರು. ಈ ಈ ಥರ ಇದೆ ಸ್ತಂಭ ಅಂದರೆ. ಆ ಸ್ತಂಭವನ್ನು ಸರಿಸಿದಾಗ ಅಲ್ಲಿ ಅಲ್ಲಿದ್ದ ಸುತ್ತಲಿನ ಸ್ತಂಭಗಳು ಅವಕ್ಕೆ ಹಾನಿಯಾಗುವುದೆಂಬ ಅಂಶ ಇದಂತೂ ನನಗೂ ಗೊತ್ತಿಲ್ಲ. ಈ ಮಿರರ್ನಲ್ಲಿ ಈ ದೇವ್ರನ್ನ ಏನಕ್ಕೆ ನೋಡಿಸ್ತಾ ಇದ್ದಾರೆ ಅಂತ ನಿಮ್ಗೇನಾನ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ.
అటువైపు స్వయం నమస్కారం చేస్తాం. ముఖము ఖడ్గము, కిన్నెరలు కింపురుషులు లాస్ట్లో. ఇక్కడ వాస్తు పురుషుడు ఇక్కడ వాస్తు పురుషుడు అని ఒక మ్యారేజ్ ఎంత పురుషుడు ఏ విధంగా.
దీర్ఘనాసిక ముక్కు పొడుగు ఉండాలి, ఆజానుబాహుమాని ఉండాలి, వేళ పొడుగు ఉండాలి. ఇక్కడ ఫ్లాట్గా ఉండాలి. ఇది వాస్తు పురుషుడు. ఇక్కడ ఉంటారు శివుడు విష్ణువు. ఇక్కడ వచ్చేసి శివుడు విష్ణు శివకేశవులకు భేదం లేదని అగస్త్య మహర్షి. ఇది లోపల గుహ తీసుకొస్తారా? ఇక్కడ లోపల అగస్త్యుడు తపస్సు అంటారు. అగస్త్యుడు తపస్సు చేసిన గుహ. నిదానంగా పోండి, రాళ్ళు తగులుతాయి.
అగస్త్య మహర్షి యోగం చేసినాడు. అగస్త్య మహర్షి మహర్షి యోగం చేసినట్టు ఇక్కడ యోగం చేసినాడు.
లోపల వీడియో తీయకూడదప్ప.
తీయకూడదా? సీసీ కెమెరా ఉందా?
బయట
ಏಷ್ಯಾದಲ್ಲೇ ಅದ್ಭುತವಾದ ಪೇಂಟಿಂಗ್ಸ್ ಅಂತೆ. ನೀವೇನು ನೋಡ್ತಾ ಇದ್ದೀರಾ ಇದನ್ನು?
ఆ చనిపోయిన లయపక్షికి మోక్షాన్ని ఇచ్చి లేపక్షి అంటారు. అదే లేపాక్షి అని పేరు. దానికి నామకరణం రామ్.
ಇಂಥ ಅದ್ಭುತವಾದ ದೇವಾಲಯಗಳನ್ನೆಲ್ಲ ನಾವು ನೋಡದೆ ಇದ್ದಿದ್ರೆ ನೋಡದೇ ಇದ್ದರೆ ಲೈಫಲ್ಲಿ ಲೈಫೇ ವೇಸ್ಟು. ನನ್ನ ಜನ್ಮ ಇವತ್ತಿಗೆ ಸಾರ್ಥಕ ಆಯಿತು. ನಾನು ಈ ದೇವಸ್ಥಾನನ ಇಷ್ಟು ಚೆನ್ನಾಗಿದೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಬಂದಿರೋದು. ತಿರುಗಾಡಿ ಮನಿ ದುಡ್ಡು ಇರೋದು ಇಲ್ಲ, ಎಷ್ಟು ಸಂಪಾದನೆ ಮಾಡೋದು ಇರಲ್ಲ. ಅದೇ ಇಂಥ ಪ್ಲೇಸ್ಗಳಿಗೆ ನೀವು ತಿರುಗಾಡಿ ಲೈಫ್ ಲಾಂಗ್ ನೆನಪು.
ಫ್ರೆಂಡ್ಸ್, ನಾನು all India cycle ride start ಮಾಡೋಣ ಅಂದ್ಕೊಂಡಿದ್ದೀನಿ. ಈ ದೇವಸ್ಥಾನಕ್ಕೆ ನಾನು ನಲವತ್ತೈದು ಕಿಲೋಮೀಟ್ರು ನಮ್ಮೂರಿಂದ ಇಲ್ಲಿಗೆ ಬಂದು ಮತ್ತು ನಲವತ್ತೈದು ಕಿಲೋಮೀಟ್ರು ಇಲ್ಲಿಂದ ರಿಟರ್ನು ಒಂದೇ ದಿನದಲ್ಲಿ ತುಳಿದಿರೋದು. ನೀನು ನಿಮ್ಗೆ ಗೊತ್ತಿರ್ಬೋದು ಎಷ್ಟು ಕಷ್ಟ ಬಿದ್ದೀನಿ ಅಂತ.